Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಈಗ ನಾನು ದರ್ಗಾಕ್ಕದೆಲ್ಲ ಹೋಗಿ ಬಂದೆ ರೀ. ಹೋಗಿ ಬಂದು ನೀರು ಬಿಸಿ ಮಾಡೀನಿ ರೀ. ಭಾಳ ಸುಡಾತದ್ವು, ಹಾಗಾಗಿ ಇದ್ರ ಹಾಕೀನಿ ರೀ, ತಾಟ್ನೊಳಗೆ ಹಾಕೀನಿ ರೀ. ತಾಟ್ನೊಳಗೆ ಹಾಕಿದ್ರೆ ಜಲ್ದಿ ತಣ್ಣಗೆ ಆಗ್ಬಿಡ್ತಾವೆ. ಭಾಳ ಸುಡೋನು ಕುಡಿಬಾರ್ದು ರೀ, ಉಗುರು ಬೆಚ್ಚಗೆ ಆಗಿದ ಮೇಲೆ ಕುಡಿಬೇಕು. ಮತ್ತು ಭಾಳ ಸುಡ್ತಾವಂತಂದು ತಣ್ಣೀರು ಹಾಕೊಂಡು ಕುಡಿಬಾರ್ದು ರೀ, ಮತ್ತು ನೆಗಡಿ ಆಗ್ಬಿಡ್ತೈತೆ ರೀ. ಆರ್ಸ್ಕೊಂಡು ಕುಡಿಬೇಕು. ಈಗ ಸ್ವಲ್ಪ ರೇಷನ್ ಅದು ಬೇಕಾಗಿತ್ತು ರೀ, ಹಾಗಾಗಿ ಅಂಗಡಿ ಹೋಗಕ್ಕಿದ್ದೆ ನಾನು. ಹಾಲಿಲ್ಲ, ಹಾಲಿನ ಪ್ಯಾಕೆಟ್ ಅದು ತೊಗೊಂಬಂದ್ರೆ ಆಯ್ತು ಅಂತಂದು ಅರ್ಶಿಯ ನಾನು ಬರ್ತೀನಿ ತಡಿ ಅಂತಂದು ಮುಖ ತಕ್ಕೊಂಡು ಬರ್ತೀವಂತ ಬಂದ್ರಿ. ನಮಗೆ ಅಂಗಡಿ ಯಾವುದೋ ಒಂದು ತರಕಾರಿ ಅಂಗಡಿ ಆಗಿರ್ಬೋದು, ಹೋಲ್ಸೇಲ್ ಅಂಗಡಿ ಆಗಿರ್ಬೋದು, ಕಿರಾಣಿ ಅಂಗಡಿ ಆಗಿರ್ಬೋದು, ಯಾವ ಅಂಗಡಿನೂ ನಮಗೆ ಭಾಳ ದೂರ ಇಲ್ಲ ಇಲ್ರಿ. ಹಿಂಗೆ ಹೋಗಿ ಸ್ವಲ್ಪ ಇಲ್ಲೇ ಮುಂದೆ ಹೋಗ್ಬಿಟ್ರೆ ಮುಗೀತು, ಸಮೀಪ ಅದ ರೀ. ಈ ಥರ ಇಲ್ಲಿ ಬಂದು ಹಿಂಗೆ ಹೊಳ್ಬಿಟ್ರೆ ಅಲ್ಲೆಲ್ಲ ಮಾರ್ಕೆಟ್ ರೀ. ಕೂಬಸಪ್ಪನ ಕಟ್ಟೆ ಅಂತಾರೆ ಅಲ್ಲಿ, ಫುಲ್ಲು ಮಾರ್ಕೆಟ್ ಎಲ್ಲದು. ಹಿಂಗೆ ಬಂದು ಹಿಂಗೆ ಹೊಳ್ಬಿಟ್ರೆ ಮುಗೀತು. ಮತ್ತು ಇದ್ರಿಗೆ ಕಾಣೋದು ಭಾಂಡ್ಯದ ಅಂಗಡಿ ರೀ. ಅದು ಭಾಂಡ್ಯದ ಅಂಗಡಿ ನಮ್ಮ ಎಲ್ಲ ಹುಡುಗರಿಗೆ ಮದುವೆ ಒಳಗೆ ಇಲ್ಲೇ ಹಾಕ್ಸಿದ್ರಿ ನಾವು, ಇದು ಭಾಂಡ್ಯದ ಅಂಗಡಿ ಒಳಗೆ ರೀ. ಹೋಗಿ ಬಂದಿರಿಪ್ಪ ನಾವು ಅಂಗಡಿ. ಈಗ ಇವತ್ತು ಹುಬ್ಳಿ ಧಾರವಾಡ ಬಂದೈತ್ರಿ, ಹಾಗಾಗಿ ಅರಿಶಿಯರು ಎಲ್ಲ ಶಾಲೆ ಇಲ್ಲ ರೀ ಇವತ್ತು, ಶಾಲೆ ಎಲ್ಲ ರಜೆ ಕೊಟ್ಟೈತಿ.
ಸುಟಿ ಸುಟಿ ಅದಾವ.
ಆಮೇಲೆ ಕಡೆ ತೊಗೊಳಕೈತ್ರಿಪ್ಪ ಅಲ್ಲಿ ಹೋಲ್ಸೇಲ್ ಅಂಗಡಿ ಒಳಗೆ ಇದು ಪೊಲೀಸ್ ಗಾಡಿ ಅದು ಎಲ್ಲ ಬಂದ್ ಬಂದ್ ಮಾಡಿಸಿದ್ರಿ ಎಲ್ಲ ಅಂಗಡಿನೂ ಅಲ್ಲಿ ರೀ.
ಹೌದು, ಮತ್ತು ಕಾಯ್ದೆ ಕಾನೂನು ಪ್ರಕಾರ ನಡಿಬೇಕಲ್ವೇ?
ತೆಗಿಬೇಡ್ರಿ ಅಂತಂದು ಹೇಳಿರಿ. ನಾನು ಮತ್ತೆ ಏನು ಸಿಗ್ತೈತಿ ಪಟ ಪಟ ಅಂತ ಅಂದು ತೊಗೊಂಡು ಆದರೂ ಬಂದಿರಿ ನಾನು.
ಹ್ಞೂ, ಹೋಗ್ಲಿ ಬಿಡು, ಅಷ್ಟಾಗ ತೊಗೊಂಬಂದಿ ಅಲ್ಲ.
ತೊಗೊಂಡು ಹಾಂ ರೀ,
ಮತ್ತು ಕಾಯ್ದೆ ಕಾನೂನು ಪ್ರಕಾರ ನಡಿಬೇಕವಾ.
ಹ್ಞೂ ರೀ.
ಹ್ಞೂ, ಕಾಯ್ದೆ ಹೆಂಗೈತಿ ಹಂಗೆ ನಡಿಬೇಕು.
ಅಯ್ಯೋ ಇದು ರೋಡ್ ಹಿಡಿಯೋ ಹಂಗಿಲ್ಲ ರೀ, ಅಷ್ಟು ಬೈಕ್, ಅಷ್ಟು ಪೊಲೀಸ್ರ ಗಾಡಿ ರೀ.
ಹ್ಞೂ, ಮತ್ತು ಅವ್ರು ಬಂದ್ ಮಾಡಿಸ್ಕಂದು ಹೊತ್ನ್ಯಾಗ ತೆಗೆದ್ರೆ ಮತ್ತೆ ಅವ್ರಿಗೆ ಸಿಟ್ಟು ಬರ್ತೈತಿ.
ನಾನು ಹಾಲಿನ ಪ್ಯಾಕೆಟ್ ಅದೆಲ್ಲ ತೊಗೊಂಡು ಬಿಸ್ಕಿಟ್ ತೊಗೊಂಡು ಆಮೇಲೆ ಕಡೆ ಅಮ್ಮಾಗ ಅಡಿಕೆ ಎಲೆ ಅದು ಬೇಕಾಗಿತ್ತು ರೀ, ಹಾಗಾಗಿ ತೊಗೊಂಡು ಬಂದುಬಿಟ್ಟೆ ಅಷ್ಟ ತೊಗೊಂಡು ಸಾಕು ಬಿಡು ಅಂತ ಹೇಳಂದ್ರಿ.
ಹ್ಞೂ, ಸಾಕು ಬಿಡು, ಹೋಗ್ಲಿ. ಮತ್ತೆ ಸಂಜೆ ಮುಂದೆ ಗದ್ದಲ ಕಡಿಮೆ ಆತಂದ್ರೆ ಹೋಗೋಣ.
ಹ್ಞೂ ರೀ. ಹ್ಞೂ
ನಮ್ಮ ಮಮ್ಮಿಲೇ ಬಾಂಡೆ ತಿಕ್ಕತ್ತಾರ್ರಿ.
ಹ್ಞೂ ನಾಷ್ಟ ರೆಡಿ ಮಾಡಮ್ಮ ನೀನು, ನಾಷ್ಟ ರೆಡಿ ಮಾಡು.
ಹ್ಞೂ.
ಇದು ಅಡುಗೆ ಏನು ಮಾಡಬೇಡ, ಬಿರಿಯಾನಿ ಮಾಡೋಣ ಅಂತ.
ಆಯ್ತು ತಗೋ.
ಹ್ಞೂ, ಆ ನಸರಿನ ತಂದು ಒಂದು ಡಬ್ರಿ ಐತೆ, ಕೊಟ್ಟು ಕಸನ ಅಂತ ಅಕ್ಕಿಗೆ.
ಹ್ಞೂ.
ಅದೊಂದಿಷ್ಟು ಉಪ್ಪಿಟ್ಟು ಒಂದಿಟ್ಟು ಮಾಡಿಟ್ಬಿಡ. ಇವಾಗ ನಾವು ಬಿರಿಯಾನಿ ಮಾಡಬೇಕು ಅಂತ ಹೇಳಿದ್ವಲ್ರಿ, ಹಾಗಾಗಿ ಏನು ಇದ್ದಿದ್ದಿಲ್ಲ ರೀ ಬಿರಿಯಾನಿ ಮಾಡ್ಬೇಕಂತೇಳಂದ್ರೆ. ಇವತ್ತು ತಾಜ್ನಗರದೊಳಗೆ ಸಂತಿ ಇತ್ತು, ಹೋಗಿ ಎಲ್ಲೂ ಹೋಗ್ಲಿಲ್ಲ ರೀ, ಅಲ್ಲೇ ಹೋಗಿ ಸ್ವಲ್ಪ ತರಕಾರಿ ತೊಗೊಂಡು ಪಟ್ನಾಗ ವಾಪಸ್ ಬಂದುಬಿಟ್ಟಿವ್ರಿ. ಇದೆಲ್ಲ ಪಾಲಕ್ ಬೇಕಾಯಿತು, ಮೆಂತ್ಯ ಬೇಕಾಯ್ತು ರೀ, ಕ್ಯಾರೆಟು, ಸೌತೆಕಾಯಿ, ಮತ್ತು ಇದು ಫ್ಲವರ್ ಅದೆಲ್ಲ ಎಂತ ಚಲೋ ಹಚ್ಚಿದ್ರಿ, ಅದೆಲ್ಲ ತೊಗೊಂಡು ಬಂದ್ವಿ.
ಸ್ಟಾರ್ಟ್ ಮಾಡಿದಿ ಮಮ್ಮಿ?
ಹ್ಞೂನಮ್ಮ.
ಪಾಲಕ್ ಹೆಚ್ಕೊಳತಿಯಲ್ಲ?
ವೆಜಿಟೇಬಲು ನಾನ್ ವೆಜ್ಜಿಂದು ಬಿರಿಯಾನಿ ಇವತ್ತು. <laughs> ಎರಡು ಮಿಕ್ಸ್ದಿದ್ದು ಬಿರಿಯಾನಿ. ಮಿಕ್ಸೆಡ್ ಅಂತಾರಲ್ಲ, ಮಿಕ್ಸರ್ ಬಿರಿಯಾನಿ ಇವತ್ತು.
ಇವತ್ತು ಪಾಲಕ್ ಅದೆಲ್ಲ ಹಾಕ್ತೀನಿ, ಮೆಂತಿ ಅದೆಲ್ಲ.
ಎಲ್ಲ ಹಾಕಿ ಮಾಡ್ತೀನಿ.
ಚಲೋ ಆಕೈತಿ.
ಮಸ್ತ್ ಆಕೈತಿ.
ನಮಗೆ ಬಿರಿಯಾನಿ ಅಂದ್ರೆ ಭಾಳ ಇಷ್ಟ. ನಸ್ನಪ್ಪಗಾತ ನಮಗಾತ ಎಲ್ಲರಿಗೂ.
ಬಿರಿಯಾನಿ ಯಾರಿಗಿಷ್ಟ ಇಲ್ವಾ? ಎಲ್ಲರಿಗೂ ಇಷ್ಟನ, ಹೌದಿಲ್ಲ? ಆದ್ರೆ ನಾವು ಮನ್ಯಾಗ ಮಾಡ್ಕೊಂತೀವಲ್ಲ, ಭಾಳ ಟೇಸ್ಟ್ ಅನ್ಸೈತಮ್ಮ.
ಟೇಸ್ಟ್ ಅನಿಸ್ತೈತೆ, ಹೌದು.
ಸೂಪರಾಗಿರ್ತೈತಿ. ಇದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿ ಇಡ್ಬೇಕು, ಎಲ್ಲ ಖಾರ ಉಪ್ಪು ಎಲ್ಲ ಹಾಕಿದನ್ನ.
ಹ್ಞೂ
ಅದಕ್ಕೆ ಹೆಚ್ಚಾಕತ್ತೀನಿ ಇದನ್ನು. ಆಮೇಲೆ ಕಡೆ ನೀವು ಉಳ್ಳಾಗಡ್ಡಿ ಹೆಚ್ಚಂತೈತಿ, ಹೌದಿಲ್ಲ?
ಹ್ಞೂ ಹ್ಞೂ ಆಯ್ತು ತಗೋ. ಗದ್ಲೈತಿ ಹೊರಗೆ.
ಗದ್ಲ ಐತಿಮ್ಮ, ಹಂಗೆ ಅಷ್ಟ ಬಂದ್ ಮಾಡ್ಸಕತ್ತಾರ. ಎಲ್ಲ ಗದ್ಲ ಕಡೆ ಇದೈತಿ. ಇದು ಅಷ್ಟ ಬಂದ್ ಮಾಡ್ಸಿದ್ದಾನೆ ಈಗ ಹುಬ್ಳಿ ಧಾರವಾಡ ಅಷ್ಟ ಬಂದನ.
ಅಷ್ಟ ಹೌದು, ಹುಬ್ಳಿ ಧಾರವಾಡ ಅಷ್ಟ ಬಂದು.
ಬಂದ್ ಮಾಡ್ಸ ಇಡೀ ಇದು ನಾ ಕರ್ನಾಟಕನ ಬಂದ್ ಐತನಂತ ಮಾಡೀನಿ.
ಏ ಇಲ್ಲ,
ಇಲ್ಲ.
ಕರ್ನಾಟಕ ಬಂದಿಲ್ಲ.
ಹೌದು, ಇದು ಅಷ್ಟ ಬಂದ್ ಮಾಡ್ಸ್ಯಾರ.
ಇವಾಗ ಇಲ್ಲೇ ಒಂದು ಇದ್ರೊಳಗೆ ಚಿಕನ್ ಹಾಕೊಂಡ್ರಿ ಮಮ್ಮಿ ನಸನಪ್ಪನ ಡಬ್ರಿ ಒಳಗೆ.
ಚಿಕನ್. ಚಿಕನ್ <laughs> ನಸ್ರಿನಪ್ಪ ಡಬ್ರಿನ ಅನ್ನಕತ್ತೀಯ.
ಮತ್ತೆ ಕಿದೌದಿಲ್ಲ ಅದು.
ಅದ್ರಾಗ ಹಾಕೊಳ್ಳೋಣ ಅಂದ್ರೆ ಹಸಿ ಶುಂಠಿ ಹಾಕೊಳ್ಳೋಣ.
ಖಾರ ಇರ್ಲಿ ವಾ, ಖಾರ ಖಾರ ಇರ್ಬೇಕು.
ಆಮೇಲೆ ಕಡೆ ಹಸಿ ಖಾರ ಹಾಕೊಳ್ಳೋಣ. ಬಿರಿಯಾನಿ ಹಸಿ ಖಾರ, ಆಮೇಲೆ ಕಡೆ ಒಣ ಖಾರ ಹಾಕೊಳ್ಳೋಣ.
ಬಿರಿಯಾನಿದೊಳಗೆ ಹೋಟೆಲ್ದೊಳಗೆ ಒಂದು ಸಾಂಬಾರು ಕೊಡ್ತಾರೆ ನೋಡಿ ಮಮ್ಮಿ, ಅದು ಮಾಡ್ತೇನೆ, ಮಸ್ತ್ ಇರ್ತೈತಿ.
ಹೋಟೆಲ್ದಾಗಿನ ಸಾಂಬಾರ ನೋಡೋಣ ಅಂತೇಳಿ. ಆಮೇಲೆ ಕಡೆ ಗರಂ ಮಸಾಲ ಹಾಕೊಳ್ಳೋಣ.
ನೀ ಗರಂ ಮಸಾಲ ತಂದಿದ್ದಿಲ್ಲ.
ಹೌದು, ಆಮೇಲೆ ಕಡೆ ಧನಿಯಾ ಪುಡಿ ಹಾಕೊಳ್ಳೋಣ ಸ್ವಲ್ಪ. ಮತ್ತು ಉಪ್ಪು ಹಾಕೊಳ್ಳೋಣ.
ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕೊಳ್ಳೋಣ. ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ.
ಹೊರಗೆ ಮಾಡಕ್ಕೆ ಚಲೋ ಅನಿಸ್ತೈತಿ, ಗಾಳಿ ಗಿಳಿ ಬರ್ತದಲ್ಲ.
ಚಲೋ ಅನಿಸ್ತೈತ್ವಾ ಹೊರಗೆ ಮಾಡಿ.
ಇದು ಮ್ಯಾಲ ಕರೆಕ್ಟಾಗಿ ಕಟ್ಬೇಕು ಮಮ್ಮಿ ಇದು, ಅಂದ್ರೆ ಪೂರಾ ಬಿಸಿಲು ಬರಲ್ಲ.
ಅರ್ಶಿನ. ಕಟ್ಸನ್ ತಗೋರ್ಮ, ಕಟ್ಸನ್ ತಗೋರ್ ಬಂದೆ.
ಅದೆಲ್ಲ ಹೇಳತ್ತಿತ್ತು ತಾಡ್ಪತ್ರಿ,
ಆಮೇಲೆ ಕಡೆ ಚಿಕನ್ ಮಸಾಲ ಹಾಕೊಳ್ಳೋಣ.
ನಾನೆಲ್ಲ ಕಟ್ಟಿಸ್ಲಿ.
ಚಿಕನ್ ಮಸಾಲ ಹಾಕೊಳ್ಳೋಣ. ಇದು ಪಾಲಕ್, ಆಮೇಲೆ ಕಡೆ ಮೆಂತ್ಯ ಸೊಪ್ಪು ಹಾಕೊಳ್ಳೋಣ.
ಮೆಂತಿ
ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ.
ಇದ್ರೊಳಗೆ ಸೂಪರ್ ಟೇಸ್ಟ್ ಆಕೈತಿ ಬಿಡಿ ಇದು ಬಿರಿಯಾನಿ ಹೆಂಗಂದ್ರೆ.
ಇದ್ರೊಳಗೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಆಮೇಲೆ ಕಡೆ ಟೊಮೆಟೊ ಹಣ್ಣನ್ನು ಹಾಕೊಳ್ಳೋಣ ಇದ್ರೊಳಗೆ. ಟೊಮೆಟೊ ಹಣ್ಣು ಹಾಕೊಳ್ಳೋಣ. ಮತ್ತೇನು ಹಾಕೊಳ್ಳೋಣಪ್ಪ, ಮತ್ತೇನು ಉಳಿಸಿದಿ ಹಾಕೋದು ಇದ್ರೊಳಗೆ? ಈಗ ಪುದೀನ ಬೇಡ, ಪುದೀನ ಲಾಸ್ಟಿಗೆ ಬೇಕಂದ್ರೆ ದಮ್ ಬಿಟ್ಟಾಗ ಅಷ್ಟೇ ಹಾಕೋದು ಮನ್ನ, ಅದ್ರೊಳಗೆ ಹಾಕ್ಬಾರ್ದು, ಟೇಸ್ಟ್ ಹೋಗ್ಬಿಡ್ತದ.
ಪುದೀನ.
ಆಮೇಲೆ ಕಡೆ ಇದು ಸ್ವಲ್ಪ ಜೀರಿಗೆ ಪುಡಿ ಹಾಕ್ಬೇಕಮ್ಮ.
ಅದು ಟೇಸ್ಟ್ ಬರ್ತೈತಿ.
ಜೀರಿಗೆ ಪುಡಿ. ಆಮೇಲೆ ಕಡೆ ಕಾಳು ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿನೂ ಹಾಕ್ಬೇಕು.
Pepper powder.
Pepper powder.
ಅಷ್ಟೆಲ್ಲ ಹಾಕಿ ಇವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಮಿಕ್ಸ್ ಮಾಡ್ಬೇಕು ಈಗ ಚಲೋ ಹೊತ್ನಿಗೆ.
ಹ್ಞೂ.
ಇದಕ್ಕೆ ಉಳ್ಳಾಗಡ್ಡಿನೂ ಕರ್ದಿದ್ದು ಹಾಕ್ಬೇಕು.
ಹೌದು.
ನಾವು ಕರ್ಕೊಂಡು ಇಟ್ಕೊಂಡಿಲ್ಲ, ನಾವು ಡಬ್ರಿ ಒಳಗನ ಕರ್ಕೊಂಬಿಡೋಣ. ಇದು ಬಿರಿಯಾನಿ ಮಾಡೋ ಡಬ್ರಿ ಒಳಗನ ಮಸ್ತಾಗಿ ಕರ್ಕೊಂಬಿಡೋಣ.
ಹ್ಞೂ. ಮಸ್ತಾಗಿ ಮಸಾಲೆ ಮಿಕ್ಸ್ ಮಾಡಿ ಇಡು ಮಮ್ಮಿ. ಮತ್ತೇನಾರು ಮಿಸ್ ಮಾಡ್ಯಾನ?
ಹಾಂ,
ಮತ್ತೇನಾರು ಮಿಸ್ ಮಾಡಿದ್ರ?
ಇದ್ರೊಳಗೆ ಏನು ಮಿಸ್ ಮಾಡಿಲ್ಲ, ಏನು ಮಿಸ್ ಮಾಡೀನಿ? ಬಿರಿಯಾನಿ ಮಸಾಲೆ ಹಾಕಬೇಕು, ಆಮೇಲೆ ಕಡೆ ಹಾಕ್ತೀನಿ, ಈಗ ಹಾಕಲ್ಲ ಅದನ್ನು.
ಹ್ಞೂ. ಒಂದು 2 ತಾಸು ನೆನೆಗೆ ಇಡ್ಬೇಕಿಲ್ಲ ಮಮ್ಮಿ ಇದು.
ಅದಕ್ಕೆ ತಡಿ ಸ್ವಲ್ಪ ನೆನಿಲಿ ಅದು.
ನಾ ಉಳ್ಳಾಗಡ್ಡಿ ಹೆಚ್ಚಲೆ.
ಹ್ಞೂ, ಹೆಚ್ಚಮ್ಮ ಉಳ್ಳಾಗಡ್ಡಿ ಹೆಚ್ಚು ಬನ್ನಿ ಬರೋಬರ್.
ಹ್ಞೂ. ಇವಾಗೆಲ್ಲ ಮಮ್ಮಿ ಚಿಕನ್ಗೆಲ್ಲ ಮಸಾಲೆ ಹಚ್ಚಿ ಮಿಕ್ಸ್ ಮಾಡಿದ್ರಿ. ಈಗ ಪ್ಲೇಟ್ ಮುಚ್ಚಿಬಿಡು ಮಮ್ಮಿ ಅದ್ರ ಮ್ಯಾಗ ಒಂದು.
ಹ್ಞೂ, ಸ್ಟಾರ್ಟ್ ಆತ್ರಿ. ಅರ್ಶಿ ಇದು ಮಾಡ್ತಾ ಅಂತ್ರಿ ಚಟ್ನಿ ರಾಯ್ತಾ ಮಾಡ್ತೇನಮ್ಮ, ರಾಯ್ತಾ ಮಸ್ತಾಗಿ.
ಮಸ್ತಾಗಿ ರಾಯ್ತಾ ಮಾತಾಡಕಿ.
ಹಾಂ, ದೊಡ್ಡೈತಿಲ್ಲ, ಅದ್ರಲ್ಲಿಂತಾನೆ ಇದು ಮಾಡ್ದನ. ಭಾಳ ಇದಾಕೈತಿ ಮತ್ತದು ಗಿಜ್ಗುಳಿ ಆದಂಗೆ ಆಕೈತಿ.
ಕರೆಕ್ಟಾಗಿ ತಗೋ. ಬೇಡ ಬೇಡ.
ಮದ ದೊಡ್ಡೈತಿಲ್ಲ, ಅದ್ರಲ್ಲಿಂತಾನೆ ಹೆರ್ಜ. ಹಾಂ, ಅದಕ್ಕೆ ಸೌತೆಕಾಯಿ ರೀ, ಕ್ಯಾರೆಟ್, ಕೊತ್ತಂಬರಿ ಅದೆಲ್ಲ ಹಾಕಿ, ಹಸೆ ಖಾರ ಹಾಕಿ, ಜೀರಿಗೆ ಪುಡಿ ಅದೆಲ್ಲ ಹಾಕಿ ಮಸ್ತಾಗಿ ಮತ್ತು ಪುಟಾಣಿ ಹಿಟ್ಟು ಹಾಕ್ಬೇಕು ರೀ ಅದಕ್ಕೆ, ಟೇಸ್ಟ್ ಆಗುತ್ತೆ ರೀ ಬಿರಿಯಾನಿ ಜೊತೆ. ಇಲ್ಲ ರೀಪ, ಉಳ್ಳಾಗಡ್ಡಿ ಹೆಚ್ಚಾಕತ್ತಾಳ್ರಿ, ತುಂಬ ಹೊಚ್ಕೊಂಡಾಳ್ರಿ. ಇದ್ರೊಳಗೆ ಬೆಂಡ್ ಹಾಕದ್ರಾಗ ಅಂದ್ರೆ ಖರೇ ಹೋಗಿ ಬರಾತ ಬಿಡ್ತ್ರಿಪ್ಪ.
ಮನೇಲಿ ಹಂಗ ಬರತ್ತದ.
ಹೌದು, ಡಬ್ರಿ ಇಡ್ಲೇ ಈಗ.
ಹಾಂ.
ಹ್ಞೂ, ಬಿರಿಯಾನಿ ಮಾಡಕ್ಕೆ ಡಬ್ರಿ ಇಡನ್ರಿ ಈಗ. ಕಾಯ್ತಂದ್ರೆ ಎಲೆಕಾಯಿ, ಲವಂಗ, ಕಾಳು ಮೆಣಸು, ಒಂದು ಸ್ವಲ್ಪ ಚಕ್ಕಿ ರೀ, ಇದನ್ನ ಹಾಕೊಂಬಿಡನ್ರಿ ಒಣ ಮಸಾಲೆ ಇರೋದಕ್ಕೆ.
ಅರ್ಸಿ ನೀರು ಬಿರಿಯಾನಿ.
ಅಲ್ಲಿ ಮೊಸತ್ತಿಗೆ ಯಾರು ಬಂದಾರ ರೀಪ, ನಾನಾರ್ನ?
ಹ್ಞೂ.
ಹಾಂ, ಆಕಿ ಹಂಗಾಗಲಿದ್ದನ್ನ ಏನು ಆವಾಜ್ ಬರಾಕೈತಿ, ಏನು ಆವಾಜ್ ಬರಾಕತೈತಿ ಅಂತೇಳಿ ಅಂತ ಅದ ಲಕ್ಷದೊಳಗೆ ಕುತ್ಕೊಂಡಿದ್ಲಕ್ಕಿ. ಈ ಸಲ ಜಾಸ್ತಿನ ಆವಾಜ್ ಬರಾಕತ್ ಬಿಡ್ತ. ನೋಡಿದ್ಲು ನಾನಾರ ಅದ್ರ, ಹೌದಿಲ್ಲ? ಹ್ಞೂ, ಇನ್ನು ಎಣ್ಣೆ ಕಾಯ್ಬೇಕ್ರಿಪ್ಪ, ಅದು ಎಣ್ಣೆ ಕಾದಿಲ್ಲ.
ಹ್ಞೂ. ಹ್ಞೂ.
ಈಗ 2 ಮೆಣಸಿನ್ಕಾಯಿ ಒಂದ್ರಾಗ ಎರಡು ಮಾಡಿ ಹಾಕನ್ರಿ ಈಗ. ಈಗ ಸ್ವಲ್ಪ ಎಣ್ಣೆ ಬಿಸಿ ಹಾಕದೈತ್ರಿ.
ಸಾಕೇನೋ ಇಷ್ಟ?
ಉಳ್ಳಾಗಡ್ಡಿನ, ಉಳ್ಳಾಗಡ್ಡಿ ಎಷ್ಟು ಹಾಕ್ತಿದ್ದೆ ಅಷ್ಟು ಚಲೋ, ಆದ್ರೆ ಸಾಕು ಬಿಡುವ.
ಜಾಸ್ತಿ ಬೇಡವಾ?
ಹ್ಞೂ, ದುಬಾರಿ ಅದಾನ ಉಳ್ಳಾಗಡ್ಡಿ.
ಹ್ಞೂ. ದುಬಾರಿ ಅದಾವ.
ನಾವು ಒಂದು ಚೀಲ ತೊಗೊಂಬಂದ್ರೆ ಹಾಕಿದ್ವಾ, ನಾವು ತೊಗೊಂಬರ್ಲೇ ಇಲ್ಲ, ಹಂಗಾಗಿ ಫೇಲ್ ಆದ್ವಿ ನಾವು. ಈಗ ಉಳ್ಳಾಗಡ್ಡಿ ಹಾಕೊಂಬಿಡನ್ರಿ. ಕೈ ಆಡಮ್ಮ
ಚಿಂತೆ ಕೊಡು.
ಅಂತ ಒಂದು ಇದು ಖಾರ ಇದು ಪಾರ್ಟಿ ರೀ ಇವತ್ತು, ಪಾರ್ಟಿ, ಬಿರಿಯಾನಿ ಪಾರ್ಟಿ.
ಯಾವ ಖುಷಿಗೆ? ನಸ್ರಿನ ಹಾಕೊಂಡ ಬರಿದ್ದು ಖುಷಿಗೆನಾ?
ಹ್ಞೂ.
ಆಕಿ ಬಿರಿಯಾನಿ ಅಂದ್ರೆ ಭಾಳ ಇಷ್ಟ ರೀಪ ನಮ್ಮ ನಸ್ರಿನಾಗ ರೀ. ಎಷ್ಟು ದಿನ ಯಾಕೆ ಇಟ್ಕೊ ಹೋಗೋ ಒಟ್ಟು ಏನಾರ ಕೊಟ್ಟು ಕಸಂದು ಆಡ್ರಿಕಿ. ಡಬ್ರಿ ಐತ್ವಾ ಅಂದ್ರೆ ಅಲ್ಲೇ ಎಷ್ಟು ದಿನ ಯಾಕಿರ್ಲಿವ ಅಲ್ಲೇ ನೀವು ಬಿರಿಯಾನಿ ಮಾಡ್ದಾಗ ಕಟ್ ಕಸ ಅಂತ ಹೇಳಿ ಅದಕ್ಕೆ ಬಿರಿಯಾನಿ ಮಾಡತ್ತೀರಿ ಇವತ್ತು.
ಉರಿ ಹತ್ತಿ ಅದು.
ಕಟ್ಗಿಡು ಇನ್ನೊಂದು ಪಲಾವ್ ಮಾಡಕ್ಕೆ ಬರುತ್ತೆ.
ಇಲ್ಲಿ ಅರ್ಶಿಯ ದಿನ ಹೆರ್ಸೋದು ಮುಗಿಯತಿಲ್ಲ ಮಮ್ಮಿ.
ಹೌದು, ಆತಮ್ಮ. ಕ್ಯಾರೆಟ್ ಒಂದು ಹಾಕಿ ಚಟ್ನಿ ಹಾಕೋಣ.
ಆತಾ? ಇದಾತ್ವಾ?
ಇದು ಫ್ರೈ ಆಗ್ಬೇಕಮ್ಮ.
ಆಗ್ಬೇಕಾ ಇನ್ನ?
ಹಾಂ, ಅದೇ ಚಲೋ ಫ್ರೈ ಆತಂದ್ರೆ ಬಿರಿಯಾನಿ ಮಸ್ತ್ ಆಕೈತಿ. ಮತ್ತು ಇನ್ನೊಂದು ಉಳ್ಳಾಗಡ್ಡಿ, ಆಮೇಲೆ ಕಡೆ ಮೊಸರು, ಎಣ್ಣೆ, ಇದು ಕೊಟ್ಟ ಹಿಂದ ಮುಂದೆ ಮಾಡಂಗಿಲ್ಲ ನೋಡಮ್ಮ ಬಿರಿಯಾನಿಗೆ.
ಹ್ಞೂ ಹ್ಞೂ.
ನೀವು ಒಂದು ಸ್ವಲ್ಪ ಏನಾರ ಹೆಚ್ಚು ಕಡಿಮೆ ಮಾಡಿದ್ರೆ ಬಿರಿಯಾನಿ ಚಲೋನ ಆಗಂಗಿಲ್ಲ.
ಹೌದು.
ಟೇಸ್ಟ್ ಆಗ್ಬೇಕಂತಂದ್ರೆ ಉಳ್ಳಾಗಡ್ಡಿ ಜಾಸ್ತಿನ ಹಾಕ್ಬೇಕು. ಆಮೇಲೆ ಕಡೆ ಮೊಸರು, ಆಮೇಲೆ ಕಡೆ ನಿಂಬೆ ಹಣ್ಣು, ಟೊಮೆಟೊ ಹಣ್ಣು ಅದರ ಜಾಸ್ತಿ ಹಾಕ್ಬೇಕು. ಸ್ವಲ್ಪ ಹುಳಿ ಆಗಿರ್ಬೇಕು ಅದು ಬಿರಿಯಾನಿ.
ಹ್ಞೂ
ಸೂಪರ್ ಆಗತ್ತಮ್ಮ. ಅದೇನನ್ನೋ ಗೊತ್ತಿಲ್ಲ, ಒಟ್ಟು ಅದ್ರೊಳಗೆ ಅಷ್ಟೆಲ್ಲ ನಾವು ಕರೆಕ್ಟಾಗಿ ಅದನ್ನ ಹಾಕಿದ್ವಿ ಅಂತ ಹೇಳಿದ್ರೆ ಆ ಮೂರೊಳಗೆ ಐತೆ ನೋಡಿ ಬಿರಿಯಾನಿ.
<laughs>
ಎಣ್ಣೆ, ಆಮೇಲೆ ಕಡೆ ಉಳ್ಳಾಗಡ್ಡಿ, ಹುಳಿ ಹಾಕೋದ್ರೊಳಗೆ.
ಹ್ಞೂ.
ಮತ್ತು ಹುಂಚೆ ಹಣ್ಣು ಹಾಕಿದ್ರೆ ಮತ್ತೆ ಹೊಂದಂಗಿಲ್ಲ ಅದು.
ಹೌದು, ಟೊಮೆಟೊ ಹಣ್ಣು ಹಾಕ್ಬೇಕು.
ಟೊಮೆಟೊ ಹಣ್ಣು, ಮೊಸರು ಅದು ಜಾಸ್ತಿ ಹಾಕ್ಬೇಕು, ಚಲೋ ಆಕೈತಿ.
ಹಾಂ, ಇವಾಗ ಇಲ್ಲಿ ಚಿಕನ್ ಅಂಕರು ಮಸ್ತ್ ನೆನ್ದಿರ್ಬೇಕ್ರಿ. ಒಂದು 15-20 ನಿಮಿಷ ಇಟ್ಟಿದ್ವಲ್ಲ ಮಮ್ಮಿ?
ಹಾಂ, ಆಯ್ತಮ್ಮ, ಹಾಕ್ಲೇ ಈಗ?
ಹ್ಞೂ. ಚಿಕನ್ ಹಾಕೊಂತೆ.
ಈ ಕಡೆ
ಹಾಕೋ. ಇವಾಗ ಉಳ್ಳಾಗಡ್ಡೆನೂ ಮಸ್ತ್ ಫ್ರೈ ಆದವು ರೀ ಅವು.
ನಾನು ಮಾಡಿದ ರೀತಿಯೊಳಗೆ ಮಾಡ್ಕೊಂಡು ಉಂಡ್ರಿ ನೀವು ಮನೆ ಒಳಗೆ, ಮಸ್ತ್ ಆಗತ್ತೆ ರೀ ಬಿರಿಯಾನಿ, ಸೂಪರ್ ಆಗತ್ತೆ.
ನನಗೆ ಈಗ ತಿನ್ಬೇಕನ್ಸತೈತಿ ಬಿರಿಯಾನಿ.
ಯಾಕಂತ ಹೇಳಿದ್ರೆ ನಾನಂತೂ ಹೊಳ್ಳ ಮಳ ಮಾಡೇ ಮಾಡಿರ್ತೀನಿ ರೀ, ಟೇಸ್ಟ್ ಅನ್ಸಿರ್ತೈತಿ, ಅದಕ್ಕೆ ಮಾಡ್ತೀನಿ ರೀ ಮತ್ತು ನಾನು.
ಮಿಕ್ಸ್ ಮಾಡ್ತೀನಿ ಮಮ್ಮಿ.
ಮಾಡ್ಬೇಕು ಮಿಕ್ಸ್ ಸ್ವಲ್ಪ ಕೈ ತೊಳ್ಕೊತೀನಿ. ಇದನ್ನ ಮಿಕ್ಸ್ ಮಾಡಿ. ಏನದ ಎಲ್ಲಿ ತೊಗೊಂಬಂದೆ ಅವನ್ನ?
ಮಮ್ಮಿ.
ಎಲ್ಲೇ ಒಬ್ಬರು ಹೊಲ್ದಾಗಂತ.
ಹ್ಞೂ.
ನಿನಗೇನು ಬೇಕು ಹರ್ಷ ಮತ್ತೆ? ಅದು ಬಿಟ್ಟು ಈಗ ಅದಕ್ಕೇನು ಬೇಕೀಗ? ಕೊತ್ತಂಬರಿ ಹೆಚ್ಚಿ ಕೊಟ್ಟಿ ನೋಡು.
ಕೊತ್ತಂಬರಿ, ಉಪ್ಪು, ಮೊಸರು ಹಾಕ್ರಿ ಎಲ್ಲ, ಉಳ್ಳಾಗಡ್ಡಿ,
ಉಳ್ಳಾಗಡ್ಡಿ ಹೆಚ್ಚು ಹಾಕ್ಬೇಕು ಅದಕ್ಕೆ ತೆಳ್ಳಗ.
ಮೆಣಸಿನ್ಕಾಯಿ.
ಉಳ್ಳಾಗಡ್ಡಿ ನೀ ಹೆಚ್ಚು ಮತ್ತೆ ತೆಳ್ಳಗ. ನಮ್ಮ ಚಿಕನ್ ನೋಡ್ರಿ ಮಸ್ತಾಗಿ ಕುದಿಯಾಕತ್ತ. ಇವಾಗ 2 ಕಲ್ಪ ಅಕ್ಕಿ ಹಾಕ್ತೀನಿ ರೀ ನಾನು. ಅದಕ್ಕೆ ಎಷ್ಟು ನೀರು ಬೇಕಾಗತ್ತೆ ಅಷ್ಟು ನೀರು, ಅಂದ್ರೆ 4 ಚರಿಗೆ ನೀರು. ನಮ್ದು ಚರಿ ಸ್ವಲ್ಪ ದೊಡ್ಡದೈತ್ರಿ, 4 ಚರಿಗೆ ನೀರು ಹಾಕಿಬಿಡ್ತೀನಿ ರೀ. ಪಾಲಕು ಮೆಂತ್ಯ ಅದೆಲ್ಲ ನೀರು ಬಿಟ್ಟಿರ್ತೈತೆ ರೀ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಆಗುತ್ತೆ. ಕರೆಕ್ಟ್ 4 ಚರಿಗೆ ಹಾಕಿಬಿಡ್ತೀನಿ. ಹೌದಿಲ್ಲ ರೀ?
ಹ್ಞೂ ಮಮ್ಮಿ, ನೀರಿಗೆ ಒಂದು.
ಇದು ಸ್ವಲ್ಪ ಹಗುರ ಆಗಂತ ಬಿರಿಯಾನಿ, ದಿಢೀರ್ ಬಿರಿಯಾನಿ ಇದು.
ಹಾಂ,
ಆಮೇಲೆ ಕಡೆ ಕುಕ್ಕರ್ನಾಗಂತ ಇದಕ್ಕಿನ ಅರ್ಜೆಂಟ್.
ಹೌದು.
ಎರಡು ನಾ ಕಲ್ಪೋದು ಆಕೆ ಎರಡು ಕಲ್ಪೋದು ಆಕೈತಿ ಇಲ್ಲಿ ನೋಡಿದ್ದು ಅದ್ರೊಳಗೆ ಆಕೈತೆ.
ಹ್ಞೂ, ಎರಡೂವರೆ ಕಲ್ಪ ಹಿಡಿತೈತಿನ.
ಮೂರು.
ಹ್ಞೂ, ಇನ್ನೂ ಒಂದು ಅರ್ಧ ಕಲ್ಪ ಬೇಕಂದ್ರೆ ಅಕ್ಕಿ ಹಾಕು.
ಹಿಡಿತೈತೆ.
ಹಾಂ, ಹಿಡಿತೈತಿ ಹಿಡಿತೈತಿ. ಯಾಕಂದ್ರೆ ಅದು ಇದು ನೀರು ಬಿಟ್ಟಿರ್ತೈತಿ ಇದು ಮೆಂತ್ಯನ ಮತ್ತು ಪಾಲಕ್ನ.
ಹೌದನ?
ಹ್ಞೂ
ಸ್ವಲ್ಪ ಕುದುರುದಿರಲಿ.
ಹ್ಞೂ, ಸಾಕು. ಉಪ್ಪು ಹಾಕ್ಬೇಕೀಗ ಅಕ್ಕಿಗೆ ಆಗೋಷ್ಟು. ನಾನು ಚಿಕನ್ಗೆ ಎಷ್ಟು ಬೇಕು ಅಷ್ಟು ಹಾಕಿದ್ದೆ ಉಪ್ಪು.
ಫಸ್ಟ್ ನೋಡಿ ಟೇಸ್ಟ್.
ಹಂಗೆ ಮಾಡಲೆ?
ಮತ್ತು ಆಗಿತ್ತಂದ್ರೆ ಏನು ಮಾಡ್ತಿ?
ಹೌದು. ಹ್ಞೂ, ಉಪ್ಪು ಹಾಕ್ಬೇಕಮ್ಮ.
ಹಾಕ್ಬೇಕಾ?
ಖಾರ ಕರೆಕ್ಟ್ ಆಗೈತಿ.
ಹಾಕ್.
ಉಪ್ಪು ಹಾಕ್ಬೇಕು. ನಮ್ಮ ಅಕ್ಕಿಗೆ ಎಷ್ಟು ಬೇಕು ನೋಡು ಅಷ್ಟು ಉಪ್ಪು ಹಾಕ್ಬೇಕು ಈಗ.
ಹ್ಞೂ.
ಹ್ಞೂ, ಸಾಕು. ಆಮೇಲೆ ಕಡೆ ನಿಂಬೆ ಹಣ್ಣು.
ನೀ ಹಿಂಡವಾ, ಹಿಂಡಿಂಡು ಹಾಕ್ತೇನ ತೆಗಿ. ಲಿಂಬೆಹಣ್ಣು ಹಿಂಡ್ಕೊಳ್ಳೋದ್ರಿ ಈಗ.
ಹ್ಞೂ
ಇವಾಗಲೇ ನೀರು ಹಾಕಿದ್ವಿ, ಆಮೇಲೆ ಲಿಂಬೆಹಣ್ಣು ಹಿಂಡಿದ್ವಿ. ಸ್ವಲ್ಪ ಉಪ್ಪು ಖಾರ ಕಡಿಮೆ ಆಗೈತ್ರಿ, ಅದು ಹಾಕಿದ್ವಿ. ಮಮ್ಮಿ ಮಸ್ತ್ ಘಮ ಘಮ ವಾಸನೆ ಬರತೈತಿ.
ಹ್ಞೂ ಹೌದಮ್ಮ.
ಪ್ಲೇಟ್ ಮುಚ್ಚಿಬಿಡಿ ಅದ್ರ ಮೇಲೆ.
ನಮ್ಮ ಮನೆ ಅಷ್ಟಲ್ಲ, ಓಣಿ ಎಲ್ಲ ಘಮ ಘಮ ಅನ್ನತೈತಿ.
ಘಮ ಘಮ ಅನ್ನತೈತಿ.
ಹ್ಞೂ, ಸ್ವಲ್ಪ ಬಾಸ್ಮತಿ ಅಕ್ಕಿ ಒಂದೆರಡು ಇಷ್ಟು ತೊಗೊಂಬಾದ್ರ ಹಾಕಕ್ ಚಲೋ ಆಕೈತಿ.
ಹ್ಞೂ ಹ್ಞೂ ತೊಗೊಂಬರ್ತೀನಿ ತಡಿ.
ಜೀರಾ ರೈಸ್ ಒಳಗೆ ಹೋದಿಲ್ಲ.
ಚಂದ ಚಲೋ ಆಕೈತಿ.
ಹ್ಞೂ, ಚಟ್ನಿ ಮಾಡಾಕತ್ಯಾ?
ಹಾಂ.
ಹಾಂ, ಅದಕ್ಕೆ ನೋಡ್ರಿ ಇವಾಗ ಕ್ಯಾರೆಟು, ಸೌತೆಕಾಯಿ, ಆಮೇಲೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಾಳ್ರಿ. ಕೊತ್ತಂಬರಿ ಹಾಕಿದೇನಮ್ಮ?
ಹಾಕೇನಿ.
ಹ್ಞೂ, ಕೊತ್ತಂಬರಿ ಹೆಚ್ಚಾಕೊಂಡಾಳ. ಜೀರಿಗೆ ಪುಡಿದೆಲ್ಲ ಇತ್ತು ನೋಡಮ್ಮ.
ಇದ್ರೊಳಗೆ
ಐತೇನಿಲ್ಲ ಬಿಡು ಜೀರಿಗೆ ಪುಡಿ. ಇಲ್ಲ ಬಿಡಿಲ್ಲ, ಅವ ಅಲ್ಲಿ ಬಿಡು ಜೀರಿಗೆ ಅಲ್ಲ, ಒಮ್ಮೆ ಅವು ಕೆಳಗೆ ಐತಿ ಜೀರಿಗೆ ಪುಡಿ, ಆಮೇಲೆ ಹಾಕೋಣಂತ.
ಇಲ್ಲ. ಹಸಿ ಖಾರ
ಹ್ಞೂ
ನೋಡು, ಉಪ್ಪು ಸಾಕ.
ಹ್ಞೂ ಹಾಕು. ಹ್ಞೂ, ಹಾಕು. ಇದನ್ನ ಹಾಕು, ಪುಟಾಣಿ ಹಿಟ್ಟು ಹಾಕು, ಹಾಕಿ ಮೊಸರು ಕೈ ಆಡು. ಅದ ಒಂದು ಅರ್ಧ ಡಬ್ರಿ ಆತನ ಈಗ. ಹಾಂ, ಪುಟಾಣಿ ಹಿಟ್ಟು ಒಂದಿಟ್ಟು ಹಾಕಿ ಈಗ ಅದು ಮೊದಲು, ಆಮೇಲೆ ಕಡೆ ಮೊಸರು ಹಾಕೊಂಡೈತಿ. ಹ್ಞೂ
ಎಷ್ಟು ಹಾಕ್ಲಿ?
ಹ್ಞೂ, ಸ್ವಲ್ಪ ಹಾಕು. ಹ್ಞೂ, ಬಿಡು ಸಾಕು, ಬಿಡು ಸಾಕು ಸಾಕು. ಮೊಸರು ಹಾಕಿ ಕೈ ಆಡ್ಬಿಡಿ ಈಗ. ಮೊಸರು ಐತಿ. ಈಗ ಒಂದು ಪ್ಯಾಕೆಟ್ ಅಂದ್ರೆ ಅರ್ಧ ಲೀಟ್ರ್ ಮೊಸರು ಹಾಕೊಂಬಿಡಣ್ರಿ. ಅಷ್ಟು ಹಾಕಿಬಿಡಮ್ಮ. ಪೂರ ಹಾಕಿ ಚಲೋ ಹೊತ್ನಿ ಮಿಕ್ಸ್ ಮಾಡಿಬಿಡು. ಭಾರಿ ಮಸ್ತ್ ಆಗೈತೆ ರೀ ಇದು ಚಟ್ನಿ ಬಿರಿಯಾನಿ ಜೋಡಿ ರೀ. ಬಿರಿಯಾನಿ ಜೋಡಿ ಒಗ್ಗರಣೆನ ಅಂತ ಮಾಡ್ತೀವಿ ನಮ್ಮ ಮಸಾಲೆ ರೈಸ್ ರೀ, ಅದ್ರ ಜೋಡಿ. ಆಮ್ಯಾಗ ನಾವು ತಾಲಿಪಟ್ಟು ಮಾಡ್ತೀವಲ್ಲ ರೀ, ತಾಲಿಪಟ್ಟಿನ ಜೋಡಿನೂ ಭಾಳ ಟೇಸ್ಟ್ ಅನಿಸ್ತೈತೆ ರೀ ಇದು. ಹಾಂ, ಕೈ ಆಡ್ಬಿಡುವ. ನಮ್ಮದು ಬಿರಿಯಾನಿದು ನೀರು ಕುದಿಯಾಕತ್ತ, ಅಕ್ಕಿ ಹಾಕೊಳ್ಳೋಣ ಈಗ. ಹ್ಞೂ, ಇಲ್ಲಿ ಅಕ್ಕಿ ಹಾಕಿದ್ದೆ ರೀ ನಾನು. ಈಗ ಮಿಕ್ಸ್ ಮಾಡೋಣ ರೀ.
ತುಂಬ ಆಕತಿ ನಮ್ಮ ಬಿರಿಯಾನಿ. ಇಲ್ಲಿ ನೋಡ್ರಿಪ್ಪ ನಮ್ಮ ಚಟ್ನಿ, ಮಸ್ತಾಗಿ ಚಟ್ನಿ ರೆಡಿ ಆತ್ರಿ. ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಸ್ವಲ್ಪ ಉದುರಿಸ್ಬಿಡಾರಿ ಅರ್ಶಿ, ಚಂದ ಕಾಣಿಸ್ತೈತಿ. ಮತ್ತು ಇದನ್ನ ಮಧ್ಯೆ ಮಧ್ಯೆ ಕೈ ಆಡ್ಬೇಕ್ರಿಪ್ಪ, ಎಲ್ಲ ತಂದು ತಳ ಹಿಡಿದು ಬಿಡ್ತೈತ್ರಿ. ತಳ ಹಿಡಿತಂದ್ರೆ ಮತ್ತು ಹೊಗೆ ವಾಸನೆ ಬರಾತ್ ಬಿಡ್ತೈತ್ರಿ. ಹಾಗಾಗಿ ತಳ ಹಿಡ್ಲಾರ್ದಂಗೆ ಸ್ವಲ್ಪ ಕೈ ಆಡ್ಕೊತಾನೆ ಇರ್ಬೇಕ್ರಿ ಈ ಥರ. ಮತ್ತು ಇದಕ್ಕೆ ಬಿರಿಯಾನಿ ಮಸಾಲನೂ ಹಾಕಿದ್ನಿರಿಪ್ಪ ನಾನು. ಬಿರಿಯಾನಿ ಮಸಾಲೆ ಅಯ್ಯ ಹಾಂ, ಮೊದಲು ಹಾಕಿದ್ದಿಲ್ಲ, ಆಮೇಲೆ ಕಡೆ ಹಾಕಿದ್ದೆ ನಾ.
ಹಾಕಿದ್ದಿಲ್ಲ.
ಇಲ್ಲೈತೆ ನೋಡ್ರಿ ಇದು ಬಿರಿಯಾನಿ ಮಸಾಲ. ಅಕ್ಕಿ ಹಾಕಿದ ಮೇಲೆ ನಾನು ಹಾಕಿದ್ದೆ ರೀ ಇದನ್ನ, ಅಂದ್ರೆ ಟೇಸ್ಟ್ ಆಗತ್ತೆ ರೀ. ಕೈ ಆಡಮ್ ಮಸ್ತ್ ಆತು ಬಿಡುವ ಬಿರಿಯಾನಿ. ಹೊತ್ತೈತಲ್ರಿ, ಹಾಗಾಗಿ ಸ್ವಲ್ಪ ಕೈ ಆಡ್ಬೇಕ್ರಿ ಅದನ್ನು. ಉರಿ ಸ್ವಲ್ಪ ಕಡಿಮೆ ಮಾಡೋಣಂತ. ಹಾಂ
ನಾನು ಕೆಳಗೆ ಹೋಗಿದ್ದೆ ರೀ. ಅಲ್ಲಿವರೆಗೂ ಅಂದ್ರೆ ಬಿರಿಯಾನಿ ರೆಡಿ ಮಾಡಿಬಿಟ್ರು ಅವ್ರು. ಇನ್ನೂ ನೀರು ನೀರು ಐತಲ್ಲ ಮಮ್ಮಿ?
ಬಿರಿಯಾನಿ ರೆಡಿ ಆತು. ಹಾಂ, ಅಯ್ಯ ಅಳತೈತಿ ಬಾ.
ಅಳ್ತೈತೆ.
ಹಾಂ, ಅದಷ್ಟ ಮ್ಯಾಗಷ್ಟ ಎಣ್ಣೆದು ಇದಾಗಕ್ಕಾಗ್ಯದ, ಅಳ್ತೈತಿ ಅದು.
ಹ್ಞೂ ಹ್ಞೂ ನಾನು ಇಷ್ಟು ಇದು ಮಾಡ್ಕೊಂಬಂದೆ ರೀ ಕೆಳಗೆ.
ಹಾಕಿ ಅದು ಇದನ್ನು ಬೇಕಾಯ್ತ್ರಿಪ್ಪ ನಮ್ಗೆ, ಉಳ್ಳಾಗಡ್ಡಿ ಬೇಕಾಯ್ತದ ಈಗ ಇದನ್ನ ಮಾಡಕ್ಕೆ. ಅಳ್ಳಿ ಬಿಡಕ್ಕೆ ಈ ಥರ. ಇದು ಕೊತ್ತಂಬರಿ ಬೀಜ ಸ್ವಲ್ಪ ಚಂದ ಕಾಣಿಸ್ತೈತಿ ಅಂತ ಹಾಕೋದ್ರಿ. ಇದೊಂದು ಕೊತ್ತಂಬರಿ ಬೀಜ ತಂದು ಆಮೇಲೆ ಕಡೆ ಉಳ್ಳಾಗಡ್ಡಿ ರೀ, ಒಂದು ಕಡೆ ನಿಂಬು, ಟೊಮೆಟೊ ಹಣ್ಣು.
ಟೊಮೆಟೊ ಹಣ್ಣು ಕಲರ್ ಹಾಕಲ್ಲ, ಬ್ಯಾ ಬಿಡಿದ ಕೆಂಪು ಕೆಂಪಗಾತ್.
ಕಲರ್ ಬೇಡವಾ? ಕಲರ್ ಬೇಡ ಬೇಡ. ಚಂದ ಕಾಣ್ಸಕ್ಕಾಯ್ತೇನಿಲ್ಲ?
ಮಸ್ತ್ ಆತು, ಸೂಪರ್ ಡೂಪರ್ ಬಿರಿಯಾನಿ ರೆಡಿ ಆತಂತ.
ಹೌದಿಲ್ಲ? ಮತ್ತು ಸೂಪರ್ ಡೂಪರ್ ಬಿರಿಯಾನಿ ಒಂದು.
ಸಾಕು ಬಿಡು ಮೆಣಸಿನ್ಕಾಯಿ.
ಅವು ಇದು ಬೆಳಿತಾವಲ್ಲ, ತಿನ್ನೋರು ತಿಂತಿರ್ತಾರ ಮಂಗ ಅವನ್ನ. ನಾವು ತಿನ್ನಲ್ಲ, ಓಕೆ. ಆದ್ರೆ ನಾನು ಸುಮ್ಮನೆ ಡೆಕೋರೇಷನ್ಗೆ ಹಂಗೆ ಮಾಡಾಕತ್ತೀನಿ ಅಷ್ಟೆ. ಈಗೇನು ಅಂತಂದ್ರೆ ಇಟ್ಬಿಡೋಣ.
ಮಸ್ತ್ ಆತ್ ಬಿಡು, ಮುಚ್ಚಿ ಬಿಡಿ. ಸೂಪರ್ ಬಿರಿಯಾನಿ ರೆಡಿ ಆತ.
ಹೆಂಗ ಅನ್ನಿಸ್ತಮ್ಮ ಬಿರಿಯಾನಿ?
ಇನ್ನೂ ತಿಂದಿಲ್ಲ, ಮಾಡಿದ ಸಂತೋಷ ಆತ.
<laughs> ಮಾಡಿದ್ದ ಅಷ್ಟ ಇದು ಅನ್ಸೋದಿಲ್ಲ. ಇದು ಚಟ್ನಿನೂ ಮಾಡಿದ್ ನೋಡಿ ಕ್ಯಾರಿ ಅರ್ಶಿ.
ಮಾಡಿದ್ಲಾ?
ಸರಿ, ಚಟ್ನಿನ ರಾಯ್ತನ ಮಸ್ತ್ ಆತು.
ಚಲೋ ಆತ್ ಬಿಡು.
ಇವಾಗ ಅದು ಆಳತ್ತಂತ ಹೇಳಿದ್ರೆ ಹಬ್ಬ ಫೋನ್ ಹಚ್ಚ ಹೆಸ್ರಿನ ಅಪರ ಡಬ್ರಿ ತೊಗೊಂಡು ಹೋಗಕ್ಕೆ ಬರ್ತೈತಿ.
ಈಗ ಇಲ್ಲಿ ಆವಾಜ್ ಜಾಸ್ತಿ ಮಾಡುವಂಗಿಲ್ಲ ರೀ, ಯಾಕಂದ್ರೆ ನಮಾಜ್ ಆಗತ್ತೆ ಈಗ. ನಾವು ಕೆಳಗೆ ಹೋಗೋಣ ರೀ ಎಲ್ಲ ಇವನ್ನ ತೊಗೊಂಡು. ಅಮ್ಮ ಬಿರಿಯಾನಿ ಆತಮ್ಮ.
ಆತು ಬೇ.
ಹಾಂ, ನಸ್ರಿನ್ ಡಬ್ರಿ ಸಂಬಂಧ ಪಾರ್ಟಿ ರೀ ಇವತ್ತು.
ಹಾಂ, ಪಾಲ್ಟಿ ಚಲೋ ಆತು ಬಿಡವ್ವ ಇವ.
ಹಾಂ,
ಬಿಸ್ಮಿಲ್ಲಾ.
ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ, ಭಾರಿ ಆಗೈತೆ ಬಿಡವ ಬಿರಿಯಾನಿ.
1 ಕೆಜಿ ಚಿಕನ್ ನಮ್ಮ 2 ಕಲ್ಪ ಮೇಲೆ ಅಂದ್ರೆ 2 ಕಲ್ಪ ಜೀರಾ ರೈಸ್ ತೊಗೊಂಡಿದ್ರಿ.
ಹ್ಞೂ. ಹ್ಞೂ.
ಒಂದು ಸ್ವಲ್ಪ ಅದ್ರೊಳಗೆ ಒಂದೊಂದು ಎಲ್ಲಾರ ಕಾಣಲಿ ಅಂತಂದು ಬಾಸ್ಮತಿ ರೈಸ್ ರೀ.
ಹ್ಞೂ.
ಅಷ್ಟು ಕರೆಕ್ಟ್ ಆತು ನೋಡಮ್ಮ ಅದು.
ನೋಡು, ಮಸ್ತ್ ಹಿಡಿತೈತೆ ಬಿಡು.
ಹ್ಞೂ.
ಡಬರಿ ಅಜ್ಮೀರ್ದ ಡಬರಿ ಇದು.
ಹ್ಞೂ ರೀ.
ಹ್ಞೂ, ಭಾರಿ ಆತು ಬಿಡು.
ಅದು ಇವು ಅಜ್ಮೀರ್ದಂಗೆ ಇದ್ದಂಗೆ ಅದಾವ ನೋಡ್ರಿ.
ಹ್ಞೂ, ಹೌದು ಬೇ.
ಇಂಥ ಬೇಜಾರು ಕೊಟ್ಟಿದ್ದಂತ್ರಿ ಅವು.
ಹೌದು ಹೌದು ಹೌದು.
ಹ್ಞೂ. ಮಾಡೋಣಂತ್ರಿ ಇದ್ರ ಮೇಲೆ.
ಹ್ಞೂ.
ಅಕ್ಕಿ ಡಬ್ರಿ ಒಳಗೆ, ನಸ್ರಿನ ಡಬ್ರಿ ಒಳಗೆ.
ಹ್ಞೂ ಹ್ಞೂ.
ಮಸ್ತ್ ಆಗೈತಮ್ಮ.
ಹ್ಞೂ, ಹೌದು. ಕಟ್ಟಿಗೆ ಆರ್ಸಿದ್ರಿಲ್ವಾ?
ಹ್ಞೂ, ಕಟ್ಟಿಗೆ ಹಚ್ಚಿದ್ದೆ ಅಲ್ಲ ತಗೋರಿ ಜಾಸ್ತಿ ರೀ.
ಅಲ್ಲ, ಆರ್ಸಿದ್ರಿಲ್ಲ ಅವನ್ನ?
ಹ್ಞೂ, ಹಸೈತ್ರಿ.
ನೀರು ಹಾಕಿ.
ಹಾಕಾತೀರಾ ಮಮ್ಮಿ?
ಹ್ಞೂ, ಹಾಕಾಕತ್ತಿ ನೋಡಮ್ಮ. ಪೀಸ್ ಬರಾಕತ್ತಾವಿಲ್ವ ಮತ್ತೆ?
ಹ್ಞೂ.
ಮತ್ತು ನಮ್ಮ ಚಾಚಿ ಬರೀ ಅನ್ನ ಅಷ್ಟ ಕಟ್ಕಸೋಣ ಅನ್ಬಾರ್ದು.
ಹ್ಞೂ, ಪೀಸ್ ಹಾಕ್ರವಾ.
ಬಂದವ ಹೊಳ್ರಿ, ಬಂದವ್ರಿ.
ಬಂದಾವ.
ಹ್ಞೂ, ಬಂದವ ನೋಡ್ರಿ.
ಹ್ಞೂ, ಹಾಕ್ತೆ.
ಇವಾಗಿಲ್ಲಿ ನಾನು ಬಿರಿಯಾನಿ ಹಾಕೊಂತೀನಿ ರೀ. ಇಲ್ಲಿ ಅರ್ಷಿಯಾ, ಯಾಕೆ ಅರ್ಷಿಯಾ ಹೆಂಗಾಗಿದ್ದು ಬಿರಿಯಾನಿ? ಖಾರ ಆಗೈತೆನಾ? ಕರೆಕ್ಟ್ ಆಗೈತೆ. ನಾನು ಹಾಕೊಂತೇನೆ ರೀ ಇವಾಗ.
ಇವಾಗ ಹೋಗಕತ್ತೀರಿ. ಬರ್ರಿ ಈ ಕಡೆ ಹೊಳಿಸ್ಕೊಂಡ್ ಗಾಡಿ. ಊಟ ಟೈಮ್ ಆತು, ಮತ್ತು ಅವ್ರ ನೀರು ಊಟಕ್ಕೆ ಬರ್ತಾರೆ ಈಗ. ಬರ್ರಿ ಪಟ ಪಟ ಬರ್ರಿ. ಬಂದಿರಿಪ್ಪ ನಾವು. ಬಂದಾರನ್ರಿ ಅವ್ರ ನೀರು? ಈಗ ಬಂದ್ರೇನ ಇಲ್ಲ ಅಂದಕಿ ಈಗ ಜಸ್ಟ್. ಹಾಯ್ ಅಲಿಶಾನ, ಏನು ಮಾಡತ್ತಿಪ್ಪ? ಸೈಕಲ್ ತೊಳ್ಯಾಕತ್ತೀಯ? ಎಲ್ಲ ನೀರು ನೀರು ರಜ್ಜು ಮಾಡಿಡ್ತೀನಿ ನೋಡಿ ನೀನು. ದೀದಿ
दीदी अंदर है।
ಹಾಯ್ ಅದಾನ. ಹ್ಞೂ, ಬಾ ಬಿರಿಯಾನಿ ಮಾಡೋಣ ಬಾ.
ಲಿಶಾನ್
ಅಲಿಶಾನ್ ಹೋಗಾನ್ರಿಪ್ಪ ಒಳಗೀಗ.
ಅಲಿಶಾನ್ ಇನ್ನೊಬ್ನಾಗ್ಯದ.
ಬಂದಿರಿಪ್ಪ ಇಲ್ಲಿ ನಸಿನ ಮನಿಗೆ.
ಭಾಳ ವಜ್ಜಿ ತಗೊಂಬಂದ್ರಲ್ಲ.
ಹಾಗೆ ಹೇಳಿದ್ದಿಲ್ಲ ನಾ, ಎಷ್ಟು ದಿನ ಯಾಕೆ ಇಟ್ಕರವ ಅಲ್ಲಿ ಬರೋ ಮುಂದೆ ಹೊತ್ಕೊಂಬ ಅಂತ ಅದಕ್ಕೆ ಹೊತ್ಕೊಂಬ ನೀ ನೋಡು.
ಏ ಏನ್ ವಾಸನೆ ಸ್ಮೆಲ್ ಬಾರಿ ಬರತೈತಲ್ಲ.
ನೋಡು, ಟೇಸ್ಟ್ ಮಾಡಿ ಹೇಳಿ ಇನ್ನು ಹೆಂಗಾತಂತ.
ಡಬ್ಬಿ ಹೆಂಗ ಸಚಿ?
ಹ್ಞೂ, ಮಸ್ತ್ ಅದಾವಲ್ಲ. ನೀವು ಏನು ಹೊಗಿನೂ ನಡೆಯಂಗಿಲ್ಲ ಏನಿಲ್ಲ ಬಿಡುವ ನಿಮ್ಮ ಚಲೋ. ಹ್ಞೂ, ಇದು ಎಣ್ಣಿನ ಜಿಬಿನ ಅದು ಅನ್ನಂಗಿಲ್ಲ ಏನಿಲ್ಲ.
ಆರು ಅದಾವ ನೋಡಿ ಸಚಿ.
ಆರದಾನ ಎಷ್ಟು ಅದ ಆರ?
ಯಾರಕ್ಕೆ 208 ರೂಪಾಯಿ.
ಮೊನ್ನೆ ಬಾಬಾ ಹೇಳಿದಿಲ್ಲ ಇವನ ಆರ್ಡ್ರ್ ಬರ್ತಾವ ಬಾಬಾ ತಗೋ ಅಂತಂದು.
ಹಾ,
ಬಾಬಾ ಮನ್ಯಾಗಿದ್ರು, ನಮ್ಮ ಮನ್ಯಾಗಿದ್ರು ಅವಾಗ.
ಅಂದ್ರ ಹೌದ್ನಾ? ಹಾಂ ಹಾಂ.
ಹಾಂ, ಏನು ಆರ್ಡ್ರ್ ಬರ್ತಾವ ಅಂತ ತಡಿ ವಾಯ್ಕಿವ ಅಂತಂದು.
ಇನ್ನೂ ಒಣಗಬೇಕಾ ಇವು?
ಹ್ಞೂ,
ಅದಕ್ಕೆ ಇವನ್ನ ಇಟ್ಟೇನಿ.
ಎಲ್ಲ ಸ್ವಲ್ಪ ಸ್ವಲ್ಪ ಅಲ್ಲಿ ಹಾಕಿ ಇಟ್ಕೊಂಬಿಡ.
ಹ್ಞೂ
ಅಂದ್ರೆ ಆಗಾದಾಗ ಮತ್ತೆ ತೊಳ್ಯಾಕ ಬರ್ತೈತೆ ನಿನಗೆ ಅವು ಚಲೋ ಹಾಕೋ.
ಹ್ಞೂ, ಅಷ್ಟ ಇಲ್ಲ ಐತೆ ನೋಡಿಲ್ಲ ಮತ್ತೆ ಇವು ಸಣ್ಣ ಎಲ್ಲ ತೊಳೆದಿಟ್ಟೈತ ಅವನ್ನ.
ದೊಡ್ಡದಾದ್ರೆ ಜಿಬಿ ಜಿಬಿ ಆಗ ಮಟನು ಅದ್ರಾಗ ಇರ್ತಾವೆ. ಹ್ಞೂ ನಾ ಯವ್ವ. ಹೌದನ? ಇವನು ತರಿಸಿದ್ದೇನ ಏನು ಮೊದ್ಲ ಇದ್ವಿ ಇವು?
ಹ್ಞೂ, ಇಲ್ಲ ಇಲ್ಲ, ಅವನು ತರ್ಸ್ತೀನಿ.
ಹೌದನ? ಅಯ್ಯೇ ಮಸ್ತ್ ಆತು ಬಿಡು. ಎಲ್ಲ ಹೊಸ ಮನೆ ಹೊಸವೆಲ್ಲ
ಅದಾವಲ್ಲಿ ಒಳಗೆ.
ಅದಾವ ಆಳ್ ನೋಡೀನಿ.
ಹಾಂ, ಅವನು ಇದು ಮಾಡಿಲ್ಲ.
ಹಾಂ, ಇರಲಿ ಬಿಡು.
ಸ್ವಲ್ಪ ಕುಂದ್ರಿ, ಸ್ವಲ್ಪ ಚಪಾತಿ ಮಾಡ್ತೇನೆ ನಾವು.
ಬೇಡ ಬೇಡವ ನಂಗೆ ಚಪಾತಿ ಗಿಪಾತಿ. ಪಲ್ಯ ಏನಾರ ಮಾಡಿದ್ರೆ ಮತ್ತೆ ಚಪಾತಿ ನೀನು.
ಇಲ್ಲ
ನಾ ಪಲ್ಯ ತಂದಿಲ್ಲ, ನಾ ಬಿರಿಯಾನಿ ಮಾಡ್ಕೊಂಬಂದೆ.
ಇಲ್ಲ, ನಾ ಪಲ್ಯ ಮಾಡೀನಿ, ಪಲ್ಯ ಅನ್ನ ಸಾರು ಮಾಡೇನಿ ನಾನು.
ಮಾಡಿದ್ದಿಲ್ಲ. ಹ್ಞೂ, ನೀನು ಮಾಡಬೇಡ ಅಂತ ಹೇಳಿದ್ದೆ ನಾನು, ನಿನ್ನೆ ಫೋನ್ ಹಚ್ಚಿದ್ವಿ ನಾವು ನಿಮ್ಗೆ.
ಇಲ್ಲ, ನಂಗೆ ನೆನಪ ಇಲ್ಲ ಅದು, ಹಂಗ ಇಟ್ಬಿಟ್ಟೇನಿ.
ನೋಡು.
ಹುಡುಗರು ಲಕ್ಷ ಒಳಗ ಎಲ್ಲ ಸ್ಕೂಲ್ ಬಂದೈತೆ ಅಂತಂದಾಗ ಹೆಂಗ ಇಟ್ಬಿಟ್ಟೇನಿ.
ಹ್ಞೂ ಮತ್ತು ಬೇಕಲ್ಲ ಬಿಡು ಬೆಳಿಗ್ಗೆ ಅದು ಊಟಕ್ಕಾರ ಹುಡುಗರಿಗೆ ಅವ.
ಅವ್ರು ನಾಷ್ಟ ಎಲ್ಲ ಮಾಡಿದ್ರ.
ಹಾಂ.
ಮತ್ ನಾನು ಹಂಗ ಇದನ್ನ ಅಡ್ಗೆ ಮಾಡುವಾಗ ಎಲ್ಲ ಅಡ್ಗೆ ಮಾಡಿ ಇಟ್ಬಿಟ್ಟೆ.
ಅಯ್ಯ, ನಾನು ಹಂಗೆ ನಿನ್ನೆ ಫೋನ್ ಹಚ್ಚಿದ್ವಿ ನಾವು.
ಚಪಾತಿ ಅಷ್ಟೇ ಹಿಟ್ಟು ನಾದಿ.
ನಿನ್ನ ಮತ್ತೆ ಬೆಳಗ್ಗೆ ಇದಕ್ಕೆ ಬರ್ತೀನಿ ಇದ್ದೀನಿ ನೀನು APMCಗೆ ಹೋಗಾಕ.
ಹೌದು, ಮತ್ ಬಂದೈತಂದ್ರಲ್ರಿ.
ಬಂದೈತೆ ಅನ್ನೋದ್ರೊಳಗೆ ಅಂದ್ರೆ. ಹ್ಞೂ.
ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ ನಾನು, ಫೋನು ಹಚ್ಲಿಲ್ಲ.
ಹ್ಞೂ.
ಅದಕ್ಕೆ ಮತ್ತೆ ಹಶ್ಮಲ್ ಚ ಕರ್ಕೊಂಬರ್ತೇನೆ ಅಂದಲ್ಲ.
ಮನೆ ನೋಡಕ್ಕೆ ಕರ್ಕೊಂಬರ್ತೀನಿ ಅಂದಾರವ, ನೋಡೋಣ ತಡಿ, ಬರ್ತಾರಂತ ಸಂಜೆ ಮುಂದೆ.
ಕುಂದ್ರಿ, ಊಟ ಮಾಡ್ರಿ.
ಒಲ್ವ ನಾನು. ಬೇಡ ಬೇಡ.
ಅಯ್ಯ, ಮತ್ತೆ ಹಂಗ ತಗೊಂಡ್ ಹೋಗ್ತೇವೆ, ಬ್ಯಾಡ, ನಾವು ಊಟ ಮಾಡಂಗಿಲ್ಲ.
ಬೇಡ ಇವ, ಒಲ್ವ.
ಮಸ್ತ್ ಆಗೈತೆ.
ಮಸ್ತಾಗೈತೆ.
ಇದನ್ನ ಡೆಕೋರೇಷನ್ ನೋಡೇ.
ಗುಂಡಿ ಮೇಲೆ ನಾನು ಅನ್ನ ಮಾಡಿದ ಗುಂಡಿ ಮೇಲೆ ಇತ್ತ ಇದು, ನಾನು ತೆಗೆದು ಮತ್ತೆ ನಿನ್ನ ಡಬ್ರಿ ಮೇಲೆ ಹಾಕೊಂಬಂದೆ.
ಇಲ್ಲ, ಮಸ್ತ್ ಆಗೈತಿ.
ಹ್ಞೂ.
ಬಾರಿ ನೋಡು.
ಹ್ಞೂ, ಇದನ್ನ ಬಿಡು ಅರ್ಬಿನ, ರೊಟ್ಟಿ ಹಾಕಕ್ಕೆ ಬೇಕು ನಮಗಿದು.
ತಗೋರವ ತಗೋರವ್ವ.
ಅದ್ರ ಮ್ಯಾಗ ಒಂದು ತಾಟ್ ಮುಚ್ಚಿ ಬಿಡು, ಬಿಸಿ ಇರ್ತೈತಿ. ಊಟಕ್ಕೆ ಕೊಡು, ನಿಮ್ಮ ಮನೆಯವ್ರು ಬಂದಾರ ಈಗ.
ಈಗ ಕೊಡ್ತೇನೆ ಅವ್ರಿಗೆ.
ಹ್ಞೂ, ಕೊಟ್ಟು ಬಿಡೋರಿ.
ಕುಂದ್ರಿ. ನೀವು ಸ್ವಲ್ಪ ಊಟ ಮಾಡಿ ಹೋಗ್ರಂತ್ರಿ.
ಇಲ್ಲ, ಹೋಗ್ಕಿಂತ. ಒಲ್ವಾ, ಇದು ಪಲಾವ್ ಗುಂಡಿ ತೊಗೊಂತಾರ ಪಲಾವ್ ಮಾಡಕ್ಕೆ.
ಏ ಹೌದಲ್ಲ.
ಅದು ಗುಂಡಿ ಒಂದು ಕೊಡು. ಮತ್ತೇನೋ ಗುಡ್ ನ್ಯೂಸ್ ಹೇಳಿದಿ ಮೊನ್ನೆ ಒಂದು, ಗುಡ್ ನ್ಯೂಸ್ ರೀ ಅಂತಂದ.
ಏನ್ರಿ? ಏನ್ ಗುಡ್?
ಏನೋ ಹೇಳ್ದಲ್ಲ ನೀನ ಗುಡ್ ನ್ಯೂಸ್, ತಾಟ್ ಸಿಕ್ತ್ರಿ ನಿಮ್ದು ಅಂತಂದು.
ಅದೆಲ್ಲ ಗುಡ್ ನ್ಯೂಸ್.
ನೀನ ಹೇಳಿ, ನನಗೆ ಗೊತ್ತಿಲ್ವಾ? ನೀ ಫೋನ್ ಹಚ್ಚಿ ನಾನು ಗಾಬರಿ, ನೀನು ಗುಡ್ ನ್ಯೂಸ್ ಏನು ಗುಡ್ ನ್ಯೂಸ್ ಹೇಳಕತ್ತಾಳ ಈಕಿ ಅಂತಂದು.
ನೀವು ಹುಡುಕ್ಯಾಡಿದ್ಯಲ್ಲ.
ನೀ ಜಲ್ದಿ ಹೇಳವಲ್ಲಿ, ಗುಡ್ ನ್ಯೂಸ್ ಐತಿ ಏನು ಹೇಳು ಅಂತಂದು. ಏನು ಹೇಳಕತ್ತಾಳ ಈಕಿ ನಮ್ಮ ಹೆಸ್ರನ್ನ?
ಇಲ್ಲ, ನೀ ತಾಟ್ ಸಿಕ್ಕಿಲ್ಲ ಅಂದಲ್ಲ, ಅದಕ್ಕೆ ನಾಚಿ ಗುಡ್ ನ್ಯೂಸ್ ಐತ್ರಿ, ತಾಟ್ ಸಿಕ್ತ ಅಂದೆ.
ಬಿಡಪ್ಪ, ಪ್ರೆಗ್ನೆನ್ಸರ್ ಅದಾಳ ಆಕಿ, ಪ್ರೆಗ್ನೆಂಟರ್ ಅದ ಅಂದ್ರೆ ನಾನಾ ಕರ್ಕೊಂಡು ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡ್ ಹ್ಞೂ ಬಂದೀನಿ.
ಮುಗೀತಲ್ಲ ನಮ್ದು ಆಪರೇಷನ್ ಆದ್ಮೇಲೆ ಮತ್ತೆ ಪ್ರೆಗ್ನೆಂಟ್ ಅಲ್ಲಿ.
ಏನು ಗುಡ್ ನ್ಯೂಸ್ ಹೇಳಕತ್ತ ಅಮ್ಮ, ಸಿಮ್ಮಿಗೆ ಮುಂದೆ ಏನು ಗುಡ್ ನ್ಯೂಸ್ ಹೇಳಿದನ ಅಂತ ಮಾಡಿದ್ದೆ ನಾನು.
ಇಲ್ಲ, ತಾಟ್ ಇದ್ವಾ, ತಾಟ್ ಸಿಕ್ತಾನಿಂದ ಅದ ಗುಡ್ ನ್ಯೂಸ್.
ಹ್ಞೂ, ಚಲೋ ಆಯ್ತು ಬಿಡುವ.
ನಿನ್ ತಾಟ್ ಸಿಕ್ಕಿದ ದೊಡ್ಡ ಗುಡ್ ನ್ಯೂಸ್.
ನಾನು ನಿನ್ನ ಹೇಳಿ ಹೋಗಿಲ್ಲ, ನನಗೆ ಇದ್ರ ಇಲ್ಲಿ ಇರ್ತೈತಿ, ಎಲ್ಲರೂ ಯಾಕೆ ಒಂದು ಬಿಡೋ ಹೋಗ್ಲಿ, ನಿಮ್ಮ ಮನೆಗೆ ಇರತ್ತಲ್ಲ ಅಂತಂದು ಹೇಳೋಗಿದ್ದೆ ನಾನು.
ಇಲ್ಲ, ಮತ್ತ ಅದ್ ಎಲ್ಲ ತಗೊಂಡೋಗ್ಯಾನ ಅಂತ ಮಾಡಿದ್ದೆ ನಾನು.
ಹ್ಞೂ,
ಅವ್ರು ಇವ್ರು ಇರ್ತಾರಲ್ರಿಪ್ಪ, ಅವರೆಲ್ಲ ಮತ್ತೆ ತಗೊಂಡ್.
ಬಾಂಡೆ ತಿಕ್ಕರದ. ಹ್ಞೂ, ಮತ್ತು ಹೋದ್ರೆ ಏನು ಮಾಡೋಕ್ಕಾಗಲ್ಲ, ಫಂಕ್ಷನ್ ಒಳಗೆ ಹೋಗವು. ಹ್ಞೂ, ಮತ್ತೇನು ಮಾಡ್ಬೇಕು?
ಅಯ್ಯ, ಹಂಗೆ ಹೆಂಗೆ ಒಂದೊಂದು ತಾಟನು ಇಂಪಾರ್ಟೆಂಟ್.
ಅಲ್ಲೇ ಇಟ್ಬಿಟ್ರೆ ನಮ್ಮ ಗುಂಡಿನ
ಮತ್ತೆ ಇಲ್ಲೇ ಇಟ್ಟಿರಪ್ಪ ಅದನ್ನ ಒಳಗೆ.
ಒಳಗೆ ತೊಗೊಂಡಿಲ್ಲ, ಒಳಗೆ ಹಿಡಿಯಾಕನ ಒಂದು ಅಂಕಡೆ ಜಾಗ ಬೇಕು ಅದಕ್ಕೆ.
ಇಲ್ಲ, ಬ್ಯಾಡ.
ಮತ್ತೆ
ಹಾ, ಮತ್ತ.
ಅರ್ಶಿಯ ಬರ್ತೀನಿ ಅಂತ ಇದು ಮಾಡಾಕತ್ತಿದ್ಲು, ಆರಿಪಯ್ಯ ಬರ್ತೀನಿ ಅಂತಂದು ಇಬ್ಬರು ಕೂಡ ಬಿಟ್ಟು ನಾನು ಗುಂಡಿ ತೊಗೊಂಬರೋಕ ಬರ ಮುಂದೆ ತಾಡ್ಪತ್ರಿ ಅಮ್ಮ ಹೇಳಿ ಕಳ್ಸ್ಯಾರ ನೋಡಿ ಈಗ, ಮೊದ್ಲು ತಾಡ್ಪತ್ರಿ ತಂಬ ಅಂತಂದು ಗುಂಡ್ಯಾಗ ಇಟ್ಕೊಂಡು ತೊಗೊಂಬ ಅಂತ ಅವನು ನಸ್ರಿನ ಅವಾಗ ಅವಾಗ ಡಬ್ರಿ ಕೊಟ್ಟು ಕಸ್ತೀರ.
ಈಗ ಕರ್ಕೊಂಬರ್ರಿ. ಏ ಆಯ್ತು, ಅದಕ್ಕೆ ಇಂಥವೆಲ್ಲ ಸ್ಪೆಷಲ್ ಬರ್ತೈತಿ. ಅಲ್ಲ, ಮತ್ ನಮ್ಮ ಮನ್ಯಾಗ ಊಟ ಮಾಡ್ರಲ್ರಿ ನೀವು.
ಏ ಇಲ್ಲ, ಅಮ್ಮಾಗ ಅದು ಊಟ ಕೊಡ್ತೀನಿ ಮನೆ ಹೋಗಿನ್ನು.
ಇನ್ನು ಊಟ ಮಾಡಿಲ್ಲ.
ನಿಮ್ಮ ತಂಗ್ಯಾರ ಇಬ್ರು ಮಕ್ಕ ಬುಸ್ಕೊಂಡ್ ಕುಂತಾರ ಯವ್ವ.
ಅದಕ್ಕ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ದೂರ ದೂರ ಇರ್ಬೇಕ.
ಹ್ಞೂನ ಯವ್ವ, ಮಕ್ಕ ಬುಸ್ಕೊಂಡ್ ಕುಂತಾಳ ಈಗ ಆಕಿ. ಬರ್ತೀನಿ ನಾ ಹೊಕ್ಕಿ ನಾ ಆಕೆ ಅಂತ ಚಿಟ್ ಚಿಟ್ ಚೀರಾಕತ್ತ ಸಣ್ಣಕ್ಕಿದ್ದ ಅದಿ ಮಬ್ಬಿ ಅದ ನೀ ಚೀರ್ದೆ ಅಂದ್ರೆ ನೋಡು ಅಂತಂದು. ನನಗೆ ಆಶಾ ತೋರ್ಸ್ ನೀ ಹೊಂಟಿದಿ, ನನಗೆ ಆಶಾ ತೋರ್ಸ್ ನೀ ಹೊಂಟಿದಿ ಅಂತಂದ.
ಕರ್ಕೊಂಬರ್ರಿ ಸಂಜೆ ಮುಂದ.
ಹ್ಞೂ, ಬರ್ತೀನಿ ತಗೋ.
ಕರ್ಕೊಂಬರ್ರಿ, ಸ್ವಲ್ಪ ವಾಕ್ ಮಾಡೋಣ ಅಂತ ನಾವು ಈಗ.
ಹ್ಞೂ, ಆಯ್ತು ಆಯ್ತು, ಬರ್ತೀನಿ. ಹಾಂ,
ತಿಂದು ಇದನ್ ಬಿರಿಯಾನಿ ತಿಂದು.
ಉಂಡ್ರಿ ಉಂಡ್ರಿ ಹೇಳಿ ನನಗೆ ಫೋನ್ ಹಚ್ಚಿ ಹೆಂಗಾಗಿತ್ತು ಅಂತ ಹೇಳಂದು.
ಏ, ಸ್ಮೆಲ್ ಒಳಗ ಗೊತ್ತಾಗತೈತಿ.
ಆದರೂ ನಿನ್ನಷ್ಟು ಚಲೋ ಮಾಡ್ಬೇಕು, ಬರ್ಬೇಕಲ್ಲ.
ಇಲ್ಲ ಇಲ್ಲ, ಅಯ್ಯ, ನಾನೆಲ್ಲಿ ಮಾಡ್ತೇನ್ರಿಪ್ಪ.
ಸಿಮ್ಮ ಏನು ಮಾತಾಡವಲ್ಲಿ? ರಜೆ ಐತಿ ಇವತ್ತು ಸ್ಕೂಲ್. ಚಲೋ ಆಯ್ತು ಬಿಡು. ಬರ್ರಿ ಹೋಗಂಬರ್ರಿ. ಇಲ್ಲಿ ಗುಂಡಿ ತೊಗೊಂಬಂದಿಮ್ಮ. ತಾಟ ಐತೆ ಅಂದ್ರೆ ಈಕೆ ಅದನ್ನ ತೊಗೊಂಬರಕ್ಕೆ ನೆನಪ ನೋಡಮ್ಮ ನನಗೆ. ಹೋಗ್ಕಿಂತ ಇವನ್ನ ಪಾಟಿ ನಮ್ಮ ಇವು ತಡ್ಪತ್ರಿ.
ತಾಡ್ಪತ್ರಿ ಅದು ಒಂದು ಕಲ್ಲು ತಗೊಂಬರ್ಬೇಕು ಅದು ಗಿಡಕ್ಕೆ.
ಕಲ್ಲು ಯಾವ್ದ್ರಿ?
ಅಲ್ಲಿ ಗಾಡಿಗೆ ಇದಕ್ಕೆ ಹಚ್ಚಾಗಲ್ಲ.
ಹೌದನ್ರಿ?
ಹಾಂ, ರಂಜಾನ್ ಕರಿತೇನೆ.
ಹಾಂ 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 ಅದು ಇದು ಒಳಗೆ ರಿಪೇರಿ ಮಾಡ್ಸಕನ್ರಿ?
ಎಷ್ಟು ಉದ್ದ ಐತೆ ನೋಡಿ ಹಾಕಾಕ.
ಹ್ಞೂ ಹ್ಞೂ ಆಯ್ತು ತಗೋರಿ.
ಒಂದು 10 ಕೆಜಿ ಸಿಮೆಂಟ್ ತರ್ತೀನಿ.
ಇಲ್ಲೇ ಅದಾವ್ರಿ ಡಬ್ರಿಗಳು ಇನ್ನು.
ಇಲ್ಲೇ ಅದ ನೋಡಿ.
ಉಣ್ರಿ ನೀವು ಹೊಡ್ತಂಬೇಗಿರಿ.
ಉಣ್ಣು ಉಣ್ಣು.
ನನ್ನ ಹೆಸ್ರು ನನಗೆ ಅಮ್ಮಗೆ ಊಟಕ್ಕೆ ಕೊಡ್ಬೇಕವಾ, ಕೊಟ್ಟು ನಾನು ಊಟ ಮಾಡ್ಬೇಕು, ನಾ ಇಲ್ವ ಅಲ್ಲೇ ಅಂತಂದು ಹೇಳಿ ಬಂದಿರಿ. ಈಗ ಉಣ್ಣಕ್ಕೆ ಬಿಡಾಕತ್ತಿಲ್ರಿ, ಚಪಾತಿ ಮಾಡ್ತೀನಿ ನಾನೀಗ, ಊಟ ಮಾಡ್ಕೊಂಡು ಹೋಗಂತ್ರಿ ಅಂತಂದು. ಅಲ್ಲಿ ಒಂದು ಇಲ್ಲೇ ಐತಿ ಬರ್ರಿ.
ಹೋಗಿ ಬಂದಿ ಮಮ್ಮಿ ನಸನಪ್ಪರ ಮನೆಗೆ?
ಹೋಗಿ ಬಂದ್ವ.
ಏನನ್ಲಕ್ಕೆ
ಕೇಳಿಲ್ಲ ನಿಮ್ಗೆ ಇಬ್ರಿನ ಬೇರ್ಲು ಕುಂದ್ರಸಿ ರೊಕ್ಕ ನಡಕ ಒಬ್ರನಾರ ಅಂತ ಹೇಳಂದ.
ಹ್ಞೂ ಓಕೆ, ಬರ್ತಾರ ತಗೊಳ ಸಂಜೆ ಮುಂದೆ.
ಸಂಜೆ ಮುಂದೆ ಬರ್ತಾರ ತಗೋರ್ವ ಅಂತ ಹೇಳಿದೆ ನಾನು.
ಹಾಂ
ಬರ್ರಿ ಹಂಗಾರ ವಾಕಿಂಗ್ ಹೋಗೋಣಂತ ಅಂತ ಹ್ಞೂ ಅಂತ ಹೇಳಿ ಬಂದೆ.
ಹ್ಞೂ ಹ್ಞೂ
ದಾದಿ ಮಗದ್ ಬೇಕಂದ್ರೆ ಕಳಿಸಿ ಅಂಗಡಿಗೆ ಬರ್ರಿ ಅಂತ ಹ್ಞೂ ಅಂತಂದು ಹೇಳಿದೆ.
ಹಾಂ
ಇವತ್ತೇನು ಅಮ್ಮ ಹಚ್ತಾರ ಇಲ್ಲ ಗೊತ್ತಿಲ್ಲ, ಇವತ್ತು ಭಾರತ್ ಬಂದೈತಲ್ಲ ಇದು ಏನದು ಹುಬ್ಳಿ ಧಾರವಾಡ ಹಚ್ತಾರಂತ.
ಹಸ್ತಾರಂತ ಹಸ್ತಾರಂತ ಸಂಜೆ ಮುಂದೆ ಏನಿರಲ್ಲ ಅಂತಲ್ಲಿ, ತರಕಾರಿ ಅದೆಲ್ಲ ಹಸ್ತಾರೆ, ಏನಾಗಲ್ಲ.
ಹೌದಾ? ಹೆಂಗಾಗಿತ್ತಾರಿಪ್ಪ ನೋಡಿದ್ರಿನ?
ನನಗೆ ಸೂಪರ್ ಆಗೈತೆ ನೋಡುವ.
ಚಲೋ ಆಗೈತೆ, ಮಸ್ತ್ ಆಗೈತಿ.
ಹ್ಞೂ ಬಿರಿಯಾನಿ ಇದೇನು ಮಮ್ಮಿ?
ಹ್ಞೂ ಹ್ಞೂ
ಬಿರಿಯಾನಿ ಅಂದ್ರೆ ಸೂಪರ್, ಸೂಪರ್ ಅಂದ್ರೆ ಬಿರಿಯಾನಿ
ಮಸ್ತ್ ಆಗೈತ್ರಿ. ಏನು ಕಡಿಮೆ ಆಗೈತೆ ಅಂತಂದು ಅದು ಚಲೋ ಆಗಲಾರ್ದಂಗೆ ಇರ್ಬೇಕ್ರಿ. ಎಲ್ಲ ಕರೆಕ್ಟಾಗಿ ಐತ್ರಿ, ಟೇಸ್ಟ್ ಅಂತೂ ಮಸ್ತ್ ಆಗೈತೆ ಬಿಡ್ರಿಪ್ಪ ನಿಜವಾಗ್ಲೂ.
ಸೂಪರ್ ಆಗೈತಿ.
ನೆನೆಸ್ತಾಳ ನಸ್ರಿ ಮತ್ತೆ, ಅಯ್ಯೋ ಚಾಚಿ ಮಸ್ತ್ ಮಾಡಿ ಅಂತ ಫೋನ್ ಹಚ್ತಾವಳ ಆಮೇಲೆ.
ಹ್ಞೂ ಹಾಂ, ತಿಂದಿಲ್ಲ ನೀನು?
ಇಲ್ಲ, ಚಪಾತಿ ಹಿಟ್ಟು ಇಟ್ಟಿದ್ದಾಕಿ, ಬಟಾಣಿ ಕಾಳು ಪಲ್ಯ ಮಾಡಿದ್ಲಂತ, ಚಪಾತಿ ಮಾಡ್ತೀನಿ ತಿಂದು ಹೋಗಂತಂದು ಇದ್ರು.
ಹ್ಞೂ ಶಿಮ್ಮೋಲಿಶನ್ ಇದ್ರ ಮನ್ಯಾಗ?
ತಿಂದು ಹೋಗು ತಿಂದು ಹೋಗು ಅಂತಂದು ಒಲ್ವ ನಾನು.
ಪಾಪ ಅವ್ರಿಗೂ ಬೇಜಾರಾಗಿರ್ಬೇಕು ಇಬ್ಬರ ಇದ್ದಿದ್ದು ಇಲ್ಲಿ ಹುಡುಗರು ಕೂಡ.
ಟಿವಿ ನೋಡ್ಕೊಂತ ಕುಂತಿದ್ರು.
ಹಾಂ
ಮತ್ತು ಊಟ ಸ್ಟಾರ್ಟ್ ಆತ್ರಿ. ನೀವು ಉಂಡ್ಯಾರಿಪ್ಪ?
ಇನ್ನೊಂದು ಟ್ರಿಪ್
ಕುಂದ್ರ ಸುಲ್ತಾನ ಕೆಳಗ. ಹೆಂಗೈತಿ ಬಿರಿಯಾನಿ?
ಅದೇ ಆರಿಫ ಹೊಂಟ್ರ.
ಇಲ್ಲೇ ಇಡ್ತಾ ತಗೋ ಅವನು ಮಿನಿ ಕಿಚನಿನ ಹೋಯ್ಕು.
ಐ ಚಂದ ಹಂಡೆ ಐತಲ್ಲ.
ಪೀಸ್ ಇದ್ವ ಇಲ್ಲ?
ಏ ಅದ.
ಅದಾವ. ಉಂಡ್. ಅಮ್ಮ ಏನು ಮಾಡತ್ತಿದ್ರು?
ಕಾಣತಿಲ್ಲಲ್ಲ.
ಅಮ್ಮಿ ಇದಕ್ಕೆ ಗುರುವಾರ ಸಂತಿಗೆ ಕೆಳಗ ಕೆಳಗದಾವ, ಮುಚ್ಕೊಂಡಾವ ತಾನೆ ಗಾಲಿಗೆ ಅಲ್ಲಿ.
ಕಾಣಕತ್ತಿಲ್ಲ ಅಂತಲ್ ಪೀಸ್ ಒಳಗದವನ ಹಾಕ್ಯಂಡು ಬಂದಾನಂತ.
ಹ್ಞೂ.
ಅದಾವಿಲ್ಲ.
ಇಲ್ಲಿ ಮಮ್ಮಿ ದೇವ್ರಿಗೆ ದೀಪ ಹಚ್ಚತ್ತಿದ್ರಿ.
ಸಾಮಾನು ಇಟ್ಟು ಬಂದೀವಿ ಒಮ್ಮೆನದು ಹೋಗಿ ಇಟ್ಟು ಬಂದು ದೇವ್ರ ದೀಪ ಹಚ್ಚಿದೆ.
ಹ್ಞೂ
ಹಚ್ಚಿ ಮತ್ತೆ ಈಗ ಚಹಾ ತೊಗೊಂಡು ಹೋಗೋ ಟೈಮ್ ಆತು. ಇದು ಬಾಂಡೆ ಒಂದು ಭಾಳ ಇದ್ದು ಎಲ್ಲ ತೆಗೆದಿಟ್ಟಿನಿ. ಇಬ್ರಿಗೆ ಅಕ್ಕ ತಂಗಿ ಬೆಳ್ಕೊಂಬರುವ ಅಂತ ಹೇಳಾಕತ್ತೀನಿ ಅವ್ರಿಗೆ. ಆಕಿಗೇನೋ ಆಲೂಗಡ್ಡೆ ತರ್ಬೇಕಂತ್ರಿ ಪಾರಿಪಾಗ ಅರ್ಶಿಯಾಗ ಹೋಗಿ ಅದೊಂದು ಸ್ವಲ್ಪ ತರಕಾರಿ ತೊಗೊಂಡು ಅಮ್ಮ ಚಹಾ ಕೊಟ್ಟು ಬರ್ತೀನಿ ರೀ. ನಿಯಾಜ ಹೆಂಗಾಗೈತಿ ಬಿರಿಯಾನಿ? ಮಸ್ತ್ ಆಗೈತೆ. ಸುಲ್ತಾನ ಏನೋ ಸ್ವಲ್ಪ ಉಣ್ಬೇಕಿಲ್ಲ?
ಉಣ್ಣಂದ್ರೆ ಯಾಕೆ ಇದು ಮಾಡಕತ್ತಾನ, ಪೀಸ್ ಇಲ್ಲ ಅಂತಂದು ಹಿಂಗೆ ಮಾಡಕತ್ತಾನ ಅವನ.
ಪೀಸ್ ಇಲ್ಲ ಅಂತ.
ಹೌದಿಲ್ಲ, ಮಧ್ಯಾಹ್ನ ಎಲ್ಲ ಮಸ್ತ್ ಹೊಡೆದು ಹೋಗ್ಯಾನ.
ಮಧ್ಯಾಹ್ನ ಕುಂತ ಹೋಗ.
ಉಣ್ಣು ಹೋಗಿನ ಸ್ವಲ್ಪ ಅನ್ನ ಏನಾಗಲ್ಲ.
ಬೇಡ.
ಅಮ್ಮ ಏನು ಮಾಡತ್ತಿದ್ರೆ?
ಮಮ್ಮಿ ಅದಾರ ಮನ್ಯಾಗ.
ಸಣ್ಣ
ಆಕಿನೂ ಅದ.
ಅಲ್ಲ ಅದಾರ, ಏನು ಮಾಡಾಕತ್ತಿದ್ರ ಅಂದೆ.
ಅಡ್ಗಿ.
ಅಡ್ಗೆ ಮಾಡಾಕತ್ತಾರನ? ಹ್ಞೂ, ಚಲೋ ಆತು ಬಿಡಪ್ಪ. ನಿಮ್ಮಮ್ಮ ಏನು ಮಾಡತ್ತಿದ್ರಪ್ಪ? ಮನೆಗಿದ್ರೆ ಏನು ಮನೆಗೆ ನೀನು ಹೋಗಿಲ್ಲ? ಮನೆಗೆ ಹೋಗಿಲ್ಲ ನೀನು? ಚಲೋ ಮಾಡ್ತೀವಿ ಬಿಡು ನೀನು.
ಮತ್ತು ಫ್ರೆಂಡ್ಸ್, ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ ಫಾಲೋ ಮಾಡ್ಕೋರಿ. ಅಲ್ಲೇ ಫಾಲೋವರ್ಸ್ ಆಗತ್ತಾರ ಇವಾಗ ನಿಮ್ಮೆಲ್ಲರ ಸಪೋರ್ಟಿಂದ. ಮತ್ತು ಫೇಸ್ಬುಕ್ ಐತ್ರಿ, ಅಲ್ಲೂ ಫಾಲೋ ಮಾಡ್ಕೋರಿ. ಯೂಟ್ಯೂಬ್ ಐತಿ, ಅಲ್ಲೂ Subscribe ಮಾಡ್ಕೋರಿ. Please ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.